ಅಪ್ಪ ಅಪ್ಪ, ನಂಗೆ ಏನು ಕೆಲಸ ಮಾಡದೆ ದುಡಿಮೆ ಮಾಡೋ ಕೆಲಸ ಯಾವ್ದಾದ್ರೂ ಇದ್ರೆ ಹೇಳಪ್ಪ. ನಂಗೊತ್ತಿಲ್ಲ ಮಗನೇ, ಕೆಲಸ ಮಾಡದೆ ಹಣ ಬರೋದು ಹೇಗ್ ಸಾಧ್ಯ? ಹಾಗಲ್ಲಪ್ಪ, ನನ್ ಕೆಲಸ ಇರ್ಬಾರ್ದು, ಬೇರೆಯವರೆಲ್ಲ ಅವ್ರವ್ರ ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಆದ್ರೆ ನಂಗೆ ಹಣ ಬರ್ಬೇಕು. ಆ ತರ ಕೆಲಸ ಯಾವ್ದಾದ್ರೂ ಇದ್ರೆ ಹೇಳಪ್ಪ. ಮಗನೇ, ಹಾಗಿದ್ರೆ ಸುಲಭ ಶೌಚಾಲಯ ಶುರು ಮಾಡು.
ಏ ಬಸ್ಯಾ, ಯಾಕೋ ನೀನು ಸ್ಕೂಲ್ಗೆ ಹೋಗಲ್ಲ? ಏ ನಾನು ಹೋಗ್ತೀನಿ ಕಣೋ, ಆದರೆ ಅಲ್ಲಿ ಪ್ರತಿ ಸಲ ನಾನು ಹೊಡೆದು ಹೊಡೆದು ಹೊರಗೆ ಕಳಿಸ್ತಾರೆ. ಅದ್ಯಾಕೋ, ಯಾವ ಸ್ಕೂಲ್ಗೆ ಹೋಗ್ತೀಯ ನೀನು? ಏ ಅದೇ ಕಣೋ, ಗರ್ಲ್ಸ್ ಸ್ಕೂಲ್ಗೆ. ಡಾಕ್ಟ್ರೇ ಡಾಕ್ಟ್ರೇ, ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೀನಿ, ಏನು ಮಾಡೋದು? ನಿಮಗೆ ಒಂಟಿತನ ಬೇಜಾರು ಅನಿಸ್ದಾಗ ಏನು ಮಾಡ್ತೀರಾ? ಏನಿಲ್ಲ ಡಾಕ್ಟ್ರೇ, ದೇವಸ್ಥಾನಕ್ಕೆ ಹೋಗ್ತೀನಿ. Very nice. ಅಲ್ಲಿ ಧ್ಯಾನ ಮಾಡಿ ಬೇಜಾರು ಕಳ್ಕೊಂತೀರಾ? ಇಲ್ಲ ಡಾಕ್ಟ್ರೇ, ಅಲ್ಲಿ ಎಷ್ಟೊಂದು ಜನ ಚಪ್ಪಲಿ ಇರುತ್ತಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಅವರೆಲ್ಲ ಹುಡ್ಕಾಡೋದನ್ನ ನೋಡ್ತಾ ಎಂಟರ್ಟೈನ್ಮೆಂಟ್ ತಗೊಂತೀನಿ, ಖುಷಿಯಾಗುತ್ತೆ.
ಏನಪ್ಪ, ಹಾಲ್ಗೆ ಇಷ್ಟೊಂದು ನೀರಾಕಿ ಮೋಸ ಮಾಡ್ತಿದ್ಯಾ? ದೇವರು ಅಂದರೆ ನಿಂಗೆ ಭಯ ಇಲ್ವಾ?
ನನಗೆ ಹೇಳ್ತೀರಲ್ಲ ಮೇಡಮ್ ಮೋಸ ಮಾಡ್ತೀಯಾ ಅಂತ. ನೀವು ಫೇಸ್ಬುಕ್ಕು ಡಿ ಪಿಲಿ ಹಾಕಿರೋ ಫೋಟೋ ನೋಡಿದ್ರೆ ಎಷ್ಟು ಚೆನ್ನಾಗಿದೆ, ಆದರೆ ಒರಿಜಿನಲ್ ಆಗಿ ನೋಡಿದ್ರೆ ಎಷ್ಟು ಕೆಟ್ಟದಾಗಿದ್ದೀರಾ. ನಾನೇನಾದರೂ ಕಮೆಂಟ್ ಮಾಡಿದ್ದೀನಾ ಮೇಡಮ್ ನೀವೆಷ್ಟು ಮೋಸ ಮಾಡಿದ್ದೀರಾ ಅಂತ?
ನೀನ್ ಮಾಡಿರೋ ಅಡ್ಗೆ ಹೆಸ್ರೇನು?
ಯಾಕ್ರಿ ಹಂಗೆ ಕೇಳ್ತೀರಾ? ಚೆನ್ನಾಗಿಲ್ವಾ?
ಏನಿಲ್ಲ, ನಾನು ಸತ್ತು ಯಮ್ಲೋಕಕ್ಕೆ ಹೋದಾಗ ಅವ್ರು ಕೇಳ್ತಾರಲ್ಲ ಏನ್ ತಿನ್ ಸತ್ತೆ ಅಂತ, ಅದ್ರ ಹೆಸರು ಹೇಳ್ಬೇಕಲ್ವಾ, ಅದಕ್ಕೆ.
ಅಪ್ಪ ಅಪ್ಪ, ಯಾರೋ ಡೊನೇಷನ್ ಕೇಳ್ಕೊಂಡು ಬಂದಿದ್ದಾರೆ ನಮ್ಮ ಮನೆಗೆ.
ಏನ್ ಮಾಡ್ತಾರಂತೆ?
ಏನೋ ಸ್ವಿಮ್ಮಿಂಗ್ ಪೂಲ್ ಕಟ್ತಾರಂತೆ ಅಪ್ಪ.
ಹೌದಾ ಮಗಳೇ, ಹಾಗಿದ್ರೆ ಒಂದ್ ಚೊಂಬ್ ನೀರ್ ಕೊಟ್ ಕಳ್ಸು.
ಸ್ವಾಮಿ, ನನ್ನ ಕುರುಡ ದಾನ ಮಾಡಿ ಏನಾದರೂ. ಏ ನನ್ನ ಹತ್ರ ಬಂದ ಭಿಕ್ಷೆ ಬೇಡಕ್ಕೆ, ನಾನೇ ಪಕೋಡ ಅಂಗಡಿ ವ್ಯಾಪಾರ ಇಲ್ಲ ಅಂತ ಅಳ್ತಾ ಇದ್ದೀನಿ. ಸರಿ ಬಿಡಿ, ನೂರು ಗ್ರಾಮ್ ಕೊಡಿ. ಎಷ್ಟು ಪಕೋಡ? ಇಪ್ಪತ್ತು ರೂಪಾಯಿ. ತಗೋ, ತಗೊಳ್ಳಿ. ಏಯ್, ಇದೇನಿದು ಇಪ್ಪತ್ತು ರೂಪಾಯಿ ಅಂದರೆ ಹತ್ತು ರೂಪಾಯಿ ಕೊಟ್ಟು ಹೋಗ್ತಾ ಇದೆಯಾ? ಹೊಟ್ಟೆಪಾಡಿಗೆ ನಾನು ಕುರುಡನ್ ಥರ ನಟ್ಸಿದ್ರೆ ನೀವು ನೂರು ಗ್ರಾಮ್ ಕೊಡಿ ಅಂದರೆ ಐವತ್ತು ಗ್ರಾಮ್ ಕೊಟ್ಟಿದ್ದೀರಾ, ಸರಿ ಆಯ್ತಲ್ಲ.
ಸ್ವೀಟಿ, ನಿಂಗೋಸ್ಕರ ತಾಜ್ ಮಹಲ್ ಕಟ್ಲೆ, ಗೋಲ್ ಗುಂಬಜ್ ಕಟ್ಲೆ, ಏನ್ ಮಾಡ್ಲಿ ಹೇಳು? ನಿನ್ನ ಮುಖಕ್ ಬೆಂಕಿ ಹಾಕ, ಮೊದ್ಲು ಲಬಕ್ ಸಂಗತ್ ಸಾಲ ಕಟ್ಟು.
ಏನ್ರಿ, ಪ್ರತಿದಿನ ನಿದ್ದೆಲ್ ಒಳ್ಳೆ ಕತ್ತೆ ಒದ್ದಂಗ್ ಒದಿತೀರಾ?
ನಾನ್ ನಿದ್ದೆ ಮಾಡ್ತಿದ್ದೆ ಅಂತ ಯಾರು ಹೇಳಿದ್ದು? ಬೆಳಿಗ್ಗೆ ನೀನ್ ನನ್ ಮಾತ್ ಕೇಳಲ್ಲ ಅಂತ.